ಕನ್ನಡ ನಾಡು ನುಡಿಯನ್ನು ಜಗದ್ವಿಖ್ಯಾತಗೊಳಿಸಿದ ಸರ್ವಜ್ಞ ಕವಿ ಯಾರಿಗೆ ಗೊತ್ತಿಲ್ಲ? ತನ್ನ ತ್ರಿಪದಿಗಳ ಮೂಲಕ ಸಾವಿರ ವಾಕ್ಯಗಳಲ್ಲಿ ಹೇಳಲಾಗದ್ದನ್ನು ಕೇವಲ ಮೂರು ಲೈನ್ನೊಳಗೆ, ಮೂರೇ ಮೂರು ಸಾಲಿನೊಳಗೆ ಹೇಳ್ತಕ್ಕಂಥ ಒಂದು ಜಾಣ್ಮೆ, ಪ್ರೌಢಿಮೆ, ಜ್ಞಾನ ಸರ್ವಜ್ಞನಲ್ಲಿ ತುಂಬಿತ್ತು. ಅವನ ತ್ರಿಪದಿಯ ವಚನಗಳನ್ನು, ತ್ರಿಪದಿಯಿಂದ ಕೂಡಿದ ವಚನಗಳನ್ನು ಅದು ಓದ್ಕೊಂತ ಹೋದ್ರಪ್ಪ ಅಂತಂದ್ರೆ ಭಾಳ ಪರಮಾದ್ಭುತ ಅನಿಸುತ್ತೆ. ಯಾವ ಕಾಲೇಜ್ ಮೆಟ್ಲು ಹತ್ತದೆ, ಕೇವಲ ಅವರೇ ಹೇಳಿದ ಹಾಗೆ ಸರ್ವಜ್ಞನೆಂಬುವನು ಗರ್ವದಿಂದಾಗಿ ಹೆನೆ ಎಲ್ಲರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಮೇರು ಪರ್ವತನೇ ಆದ ಸರ್ವಜ್ಞ ಅಂತಿಕೊಂಡು ಕೇಳಿದ್ರಪ್ಪ ಅಂದ್ರೆ ಆತ ಹೇಗೆ ಬೆಳೆದ ಅನ್ನೋದನ್ನು ತಾನೇ ಹೇಳ್ಕೊಂಡಿದ್ದಾನೆ. ಎಲ್ಲರೊಳಗೊಂದೊಂದು ನುಡಿಗಳಿತ್ತು. ಅಂಥ ಸರ್ವಜ್ಞ ತನ್ನ ವಚನಗಳಲ್ಲಿ ವೇದ, ಉಪನಿಷತ್ತು, ಅನುಭವ ಇದೆಲ್ಲ ತುಂಬಿದ ಜ್ಞಾನವನ್ನು ಮೂರು ಮೂರು ಲೈನ್ ಒಳಗೆ ನಮಗೆ ಮುಂದಿಟ್ಟಾನ. ಆದರೆ ನಮಗೇನಾಗಿದೆ ಧಾಡಿ ಶರಣರ ವಚನಗಳನ್ನು ಆಯಿತು, ನಿಜಗುಣರ ವಚನಗಳನ್ನು ಆಯಿತು, ನಿಜಗುಣರ ಸಾಹಿತ್ಯವನ್ನು, ದಾಸ ಸಾಹಿತ್ಯವನ್ನು, ಆ ನಂತರ ಈ 16ನೇ ಶತಮಾನದೊಳಗೆ, 12ನೇ ಶತಮಾನ ಆದ ನಂತರ ದಾಸರು 15 ಶತಮಾನ ಬಂದರು. 16ನೇ ಶತಮಾನದೊಳಗೆ ಸರ್ವಜ್ಞ ತನ್ನ ಇರುವಿಕೆಯನ್ನು ಜಗತ್ತಿಗೆ ಪರಿಚಯಿಸಿದ. ಅಷ್ಟೆಲ್ಲ ಹೇಳಿದ್ರು ಸಹಿತ ನಮ್ಮ ಬದುಕು ಹಿಂಗಾಗೈತಪ್ಪ ಅಂತಂದ್ರೆ ಅಸೀಮ ನಿರ್ಲಕ್ಷ್ಯ. ಕೇಳ್ತೀವಿ, ಬಿಡ್ತೀವಿ, ನೋಡ್ತೀವಿ, ಬಿಡ್ತೀವಿ, ಅದೇ ಮನೋದೌರ್ಬಲ್ಯ. ಸರ್ವಜ್ಞನ ಯಾಕೆ ನೆನೆಸ್ಕೊತೀನಪ್ಪ ಅಂತಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಸರ್ವಜ್ಞರ ಒಂದೇ ಒಂದು ವಚನ ಎಷ್ಟು ಇಂಪಾರ್ಟೆಂಟ್ ಮೆಸೇಜ್ ಕೊಡುತ್ತಪ್ಪ ಅಂತಂದ್ರೆ ಹೇಳ್ತಾನವ, ಕಚ್ಚೆ ಕೈ ಬಾಯಿಗಳು, ಕಚ್ಚೆ ಕೈ ಬಾಯಿಗಳು ತನ್ನಿಚ್ಛೆಯಲ್ಲಿ ಇರುತ್ತಿರಲು, ಕಚ್ಚೆ ಕೈ ಬಾಯಿಗಳು ತನ್ನಿಚ್ಛೆಯಲ್ಲಿ ಇರುತ್ತಿರಲು ಯೋಗಿಗೆ ಯೋಗಿನವನಪ್ಪ ಸರ್ವಜ್ಞ. ಇದಕ್ಕಿಂತ ಹೆಚ್ಚಿಗೆ ಏನು ಬೇಕು ಹೇಳ್ರಿ? ಮೂರೇ ಮೂರು ಶಬ್ದ, ಕಚ್ಚಿ ಕೈ ಬಾಯಿ.
ಕಚ್ಚಿ ಕೈ ಬಾಯಿ ತನ್ನಿಚ್ಛೆಯಲ್ಲಿ ಇರುತ್ತಿರಲು, ಕಂಟ್ರೋಲ್ನಾಗಿತ್ತಪ್ಪ ಅಂದ್ರೆ ಅವನಂಥ ಮಹಾಯೋಗಿ ಯಾರದಾರ? ಇದನ್ನು ಕೇಳಿದ್ರೆ ಇವತ್ತು ಎಲ್ಲ ಯೋಗಿಗಳು, ಸ್ವಾಮಿಗಳು, ಅನುಭಾವಿಗಳು ಅಂತಕ್ಕಂಥವ್ರದ್ದು ಬಾಯಿನೂ ಸಡ್ಲದ, ಕಚ್ಚಿನೂ ಸಡ್ಲದ, ಮತ್ತು ಹೆಂಗೆ ಆಕ್ಕಾರ, ಹೆಂಗೆ ಅವರು ಜಗದ್ವಿಖ್ಯಾತರಾಗ್ತಾರೆ ಹೇಳ್ರಿ ಬೇಕಾರೆ. ಸೀಮಿತಕ್ಕಾಗ್ಬಿಡ್ತಾರೆ, ಸೀಮಿತಕ್ಕೊಳಗಾಗ್ತಾರೆ. ಭಾಳ ಈ ವಚನ ಅಂತೂ ನನಗೆ ಹೆಂಗೆ ಅರ್ಥೈಸ್ಬೇಕಿದ್ರೆ ಹೇಳಿ ಬೇಕಾರೆ. ಕೈ ಬಾಯಿ ಕಟ್ಟಿದನು ಕಾಲಂಗೆ ದೂರಿಹನು. ಕೈ ಮತ್ತು ಬಾಯಿಗಳನ್ನು ಕಟ್ಟಿದವ ಯಮನಿಗೆ ದೂರ ಇರ್ತಾನಂತ. ಹಂಗೆ ಸರ್ವಜ್ಞನಂತವ್ರು ಹೇಳ್ತಾನೆ ಹೊಕ್ಕಾರ. ಆದರೆ ಈ ವಚನದ ಮುಂದೆ ಯಾವುದು ಹತ್ತುವುದಿಲ್ಲ. ಕಚ್ಚೆ ಕೈ ಬಾಯಿಗಳು ಇಚ್ಛೆಯಲ್ಲಿರುತ್ತಿರಲು, ತನ್ನಿಚ್ಛೆಯಲ್ಲಿರುತ್ತಿರಲು, ಅದೇ ಇಲ್ರಿ. ಏನು ಹೇಳಿ, ಏನಿದ್ರ ಗೂಢಾರ್ಥನಕ್ಕೆ ನಮ್ಮ ಇದರ ಮರ್ಮ ಏನು, ಇದರ ಗೂಢಾರ್ಥ ಅನ್ನೋದು ಶಬ್ದನೇ ಇಲ್ಲ. ಯಾಕಂದರೆ ಅಚ್ಚ ಕನ್ನಡದಾಗ ಹೇಳ್ಯಾನ. ಕಚ್ಚಿ ಅಂತಂದ್ರೆ ಇಂದ್ರಿಯ. ಕಚ್ಚಿ ಎಲ್ಲರ ಕಚ್ಚಿ ಸಡ್ಲಾಗೈತೆ. ಇಡೀ ಜಗತ್ತೇ ತಿನ್ನೋದ್ರ ಮೇಲೆ ಮತ್ತು ಲೈಂಗಿಕ ಹಸಿವಿನ ಮೇಲೆ ನಿಂತ್ಬಿಟ್ಟದು. ಏನೆಲ್ಲ ಅವಘಡಗಳು ಆಗ್ತಾವಲ್ಲ, ಇವೆರಡರ ಮೇಲೇ ಆಗ್ತದೆ. ಕಚ್ಚಿ ಕೈ ಬಾಯಿ ಇವೆಲ್ಲ ಹೊಲಸಾಗ್ಯಾವ. ಅಮೃತ ಹಸ್ತ ಅನ್ನೋದು ಕೈ ಮೃತಹಸ್ತ ಆಗ್ಯಾವ. ಆ ಕೈ ಲಂಚ ತಗೊಂತದ, ಕೆಟ್ಟದು ಮಾಡ್ತದೆ, ಕೆಟ್ಟದು ಮಾಡ್ತದೆ. ಇಡೀ ಜಗತ್ತಿಗೆ ಕೆಟ್ಟದು ಮಾಡಿದ್ದು ಮನುಷ್ಯನ ಈ ಕೈಗಳೇ. ಇದೇ ಕತ್ತಿ ಹಿಡಿತು, ಗುರಾಣಿ ಹಿಡಿತು, ಬಂದೂಕು ಹಿಡಿತು, ಬಾಂಬ್ ಹಿಡಿತು, ಇದೇ ಕೈಯೇ. ಇದೇ ಭ್ರಷ್ಟಾಚಾರ ಮಾಡ್ತಿದೆ ಕೈಯ. ಇನ್ನು ಕಚ್ಚಿ ಸಡ್ಲಾಗ್ಬಿಡ್ತು. ಲೈಂಗಿಕತೆ ಕುರಿತು ಹೇಳ್ತಾನ ನಾವು, ಸೆಕ್ಸ್ ಕುರಿತು ಹೇಳ್ತಾನೆ, ಅದನ್ನೇ ಬಿಚ್ಚಿ ಹೇಳಿಲ್ಲ ನಾವು. ಲೈಂಗಿಕ ಹಸಿವು ಎಷ್ಟದಪ್ಪ ಅಂತಂದ್ರೆ ಈ ಹಸಿವಿಗಿಂತ ಲೈಂಗಿಕ ಹಸಿವು ಭಾಳ ಭಾಳ ತನ್ನದು ಇದನ್ನು ಶಕ್ತಿಯನ್ನು ತೋರಿಸ್ತದ ಅದು ಅಷ್ಟೇ. ಜಗತ್ತಿನ ಪುರಾಣ ಕಾಲದ ಹಿಡ್ಕೊಂಡು ಜಗತ್ತಿನ ಎಲ್ಲವನ್ನು ನಾವು ನೋಡ್ಕೊಂಡು ಬಂದಾಗ ಈ ಯುದ್ಧಗಳಿಗೆ ಕಾರಣವಾದದ್ದೇ ಕಚ್ಚೆಗಾಗಿ, ಹರಕು ಕಚ್ಚೆಗಾಗಿ. ಹೌದಾ? ಲೈಂಗಿಕ ಹಸಿವು ಕಾಮವನ್ನು ಗೆದ್ದವರೇ ಇಲ್ಲ. ಕಾಮವನ್ನು ಗೆದ್ದವರೇ ಇಲ್ಲ. ಓನ್ಲಿ ಕಾಮವನ್ನು ಯಾರು ಗೆದ್ದಾರೆ ಹೇಳ್ರಿ ಬೇಕಾರೆ. ಹಾಂ, ಶರೀಫ್ನಂಥವ್ರು ಹೊಲಸು ಅಂತಾರೆ ಕರೆ, ಅದ ಹೊಲಸ ನಮ್ಗೆ ಜೀವನ ಆಗಿಬಿಟ್ಟದು ಎಲ್ಲರದು.
ಕಾಮಾತುರಾಣಂ ನ ಲಜ್ಜಾ ನ ಭಯಂ ಅಂತ. ಇವತ್ತು ನಡೆದದ್ದು ನೋಡಿದ್ರಪ್ಪ ಅಂತಂದ್ರೆ, ನಾವೊಮ್ಮೆ ಕಾರಾಗೃಹದೊಳಗೆ ನಮ್ಮದು ಯೋಗ ಶಿಬಿರ ನಡೆದಿತ್ತು. ಆವಾಗ ಹೋದಾಗ ಅವು ಯಾಕೆ ಅವರು ಎದಕ್ಕೆ ಬಂದಾರ ಇಲ್ಲ ಅಂತ ಕೇಳಿದಾಗಪ್ಪ ಅಂತಂದ್ರೆ, ಬರೀ ಕೊಲೆ ಮಾಡಿದ್ದು, ಕೊಲೆ ಮಾಡಿದ್ದು, ಕೊಲೆ ಮಾಡಿದ್ದು, ಅದರ ಹಿಂದೆ ಲೈಂಗಿಕತೆ, ಲೈಂಗಿಕತೆ, ಅತ್ಯಾಚಾರ ನಂತರ ಕೊಲೆ, ಅತ್ಯಾಚಾರ ನಂತರ ಕೊಲೆ. ಒಂದೇ ಒಂದು ಕ್ಷಣಿಕ ಸುಖಕ್ಕಾಗಿ ಈಗ ಒದ್ದಾಡ್ತಾರೆ. ಒಂದು ಕ್ಷಣಿಕ ಸುಖ ಒಳಗೆ ದೆವ್ ತುಂಬಿಡ್ತತೆ. ಒಂದು ಯಾವುದೋ ಒಂದು ಹೆಣ್ಣನ್ನು ಅತ್ಯಾಚಾರ ಮಾಡ್ತಾರೆ, ಅವನಿಗೆ ಹೇಳಬಾರ್ದಂತ ಕೊಲೆನೂ ಮಾಡ್ತಾರೆ. ಮುಗಿತ ಒಂದು ಕ್ಷಣದ ಸುಖಕ್ಕೆ ಜೀವಾವಧಿ ಶಿಕ್ಷೆಯನ್ನು ಹೊಂದಿಕೊಂಡು ಕೊಳಿತಾರ, ಕೊಳಿತಾರ ಸೆರೆಮನೆಯೊಳಗೆ. ಯಾಕೆ ಬೇಕಾಗಿತ್ತು ಅಂತ ನಾವು ಅಂತೀವಿ ಕರೆ, ಆದರೆ ಆ ಕ್ಷಣಕ್ಕೆ ರಾಕ್ಷಸ ಒಳಗೆ ಹೋಗಿರ್ತೈತಿ. ಕಾಮನೆಂಬ ರಾಕ್ಷಸನ ಮುಂದೆ ಯಾರೂ ಇಲ್ಲರಿ. ಹೌದಾ? ಜಗತ್ತು ಬರೀ ತಿನ್ನೋದ್ರ ಮೇಲೆ ಡಿಪೆಂಡ್. ಬರೀ ನೋಡಿರ್ಬೇಕಾದ್ರೆ ಈಗಾರ ಜಗತ್ತು ಯಾಕೆ ಜೀವಿಸೈತಪ್ಪ ಅಂದ್ರೆ ತಿನ್ನಾಕ, ತಿನ್ನಾಕ ಹುಟ್ಟಿ ಬಂದೀವಿ ಮತ್ತು ಬದುಕನ್ನು ಎಂಜಾಯ್ ಮಾಡಕ್ಕೆ ಹುಟ್ಟಿ ಬಂದೀವಿ. ಇದೇ ಜಗತ್ತಿನ ಎಲ್ಲರ ಒಂದು ಮನೋಭಾವ. ಇಡೀ ಜಗತ್ತಿನ ಎಲ್ಲ ಹೆಣ್ಣುಗಳು ತನ್ನ ಹಾಸಿಗೆಯಾಗಿ ಸುಖ ಕೊಡೋಕೆ ಬಂದವರಂತ ಭ್ರಮ ಇವನಿಗೆ, ಮನುಷ್ಯನಿಗೆ, ಗಂಡಸಿಗೆ. ಈ ಹೆಂಗಸರು ಏನು ಕಮ್ಮಿ ಇಲ್ಲ ಇದ್ರೊಳಗೆ. ಕಾಮ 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 ಕಾಮ, ಸೆಕ್ಸ್ ಸೆಕ್ಸ್ ಸೆಕ್ಸ್, ಇಡೀ ಜಗತ್ತು ಹಾಳು ಮಾಡೈತಿ. ಯೂಟ್ಯೂಬ್ ತೆಗೀರಿ, ಫೇಸ್ಬುಕ್ ತೆಗೀರಿ, ಬರೀ ಅದು ವಿಜೃಂಭಣೆ, ಅದೇ ವಿಜೃಂಭಣೆ, ಲೈಂಗಿಕತೆ ವಿಜೃಂಭಣೆ, ಸೆಕ್ಸದ ವಿಜೃಂಭಣೆ. ಬಟ್ಟೆ ಬಿಚ್ಚಿ ಇನ್ನೇನು ಉಳಿಸೋದಿಲ್ಲ ಅಷ್ಟು ತೋರಿಸಿ ಬರೀ ಹಪಾಪಿತನ. ಲೈಕ್ಸ್ ತೊಗೋಬೇಕು, ವ್ಯೂಸ್ ತೊಗೋಬೇಕು, ಗಳಿಸ್ಬೇಕು. ಫೇಸ್ಬುಕ್ನಿಂದ, ವಾಟ್ಸ್ಯಾಪ್ನಿಂದ, ಯೂಟ್ಯೂಬ್ನಿಂದ ಗಳಿಸ್ಬೇಕು. ಯಾಕಂದರೆ ಹೆಚ್ಚು ವ್ಯೂಸ್ ಬಂದ್ರಪ್ಪ ಅಂದರೆ ಗಳಿಸ್ತಾರೆ ಅವರು. ಇಂಥ ನಮ್ಮಂಥವ್ರು ಉಪದೇಶ ಹೇಳಿದ್ರೆ ಯಾರು ವ್ಯೂಸ್ ಕೊಡಲ್ಲ, ಲೈಕ್ಸ್ ಕೊಡಲ್ಲ, ನಮಗೆ 10 ಪೈಸಾ ಬರಲ್ಲ. ಹೌದಾ? ಆದ್ರೆ ಅವರಿಗೆ ಲಕ್ಷಗಟ್ಟಲೆ ಗಳಿಸ್ತಾರೆ. ಬಟ್ಟೆ ಬಿಚ್ಚಿ ತೋರಿಸಿದ್ರೆ ಸಾಕು, ಎದೆ ತುಂಬಿದ ಎದೆ ತೋರಿಸಿದ್ರೆ ಸಾಕು, ಮಂದಿ 20 ಸರಿ ನೋಡ್ತಾರೆ. 20 ಸರಿ ಅಲ್ಲ, 40 ಸರಿ ನೋಡ್ತಾರೆ. 20 ಸರಿ 40 ಸರಿ ನೋಡಿದ್ದೇ ನೋಡಿದ್ದೆ, ವ್ಯೂಸ್ ಜಾಸ್ತಿ ಆಗುತ್ತೆ. ಏನು ಎಲ್ಲಿಗೆ ಬಂತು ನಮ್ಮದು, ಎಲ್ಲಿಗೆ ಬಂತು? ಎಲ್ಲರೂ ಸೋಲ್ತಾರೆ, ಎಲ್ಲರೂ ಸೋಲ್ತಾರೆ, ನಾನಾ ನಾನಾ ಅನ್ನೋರು ಸೋಲ್ತಾರೆ, ಜ್ಞಾನಿಗಳು ಸೋಲ್ತಾರೆ, ಅಜ್ಞಾನಿಗಳು ಸೋಲ್ತಾರೆ ಈ ಸೆಕ್ಸ್ ಮುಂದೆ. ಸೆಕ್ಸ್ ಇಡೀ ಜಗತ್ತನ್ನು ಆಳ್ತಾ ಇದೆ. ಒಂದೊಂದು ರಾಷ್ಟ್ರದ ಬಜೆಟ್ ಮೀರಿ ಸೆಕ್ಸ್ ಉದ್ಯಮ ಬೆಳೆದ ನಿಂತರ ಲೆಕ್ಕ ಹಾಕಿ ನೀವು. ಸೆಕ್ಸ್ ಉದ್ಯಮ ಒಂದೊಂದು ಬಜೆಟ್, ದೇಶದ ಬಜೆಟ್ ಮೀರಿ ಬೆಳೆದತ್ತ ತಿಳ್ಕೊಬಿಡ್ರಿ. ಮನುಷ್ಯ ಎಷ್ಟು ವಿಷಯ ಲೋಲುಪನಾಗ್ಯಾನ.
ಭಾಳ ಇದನ್ನು ಹೆಂಗೆ ಹೇಳಬೇಕು, ಹೆಂಗೆ ಹೇಳಬೇಕು? ಕಣ್ಣಾರೆ ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ಇವತ್ತಿನ ಜನಕ್ಕೆ ಬ್ರಹ್ಮಚರ್ಯ ಅನ್ನೋದು ಗೊತ್ತಿಲ್ಲ, ಬ್ರಹ್ಮಚರ್ಯ ಅನ್ನೋದು ಗೊತ್ತಿಲ್ಲ. ಬರೀ ಅವ್ರಿಗೆ ಗೊತ್ತಿರೋದು ವೈಭೋಗ, ಲೈಂಗಿಕತೆ, ಸೆಕ್ಸ್, ಸೆಕ್ಸ್, ಸೆಕ್ಸ್. ಏನೆಲ್ಲ ಅನಾಹುತಗಳಾಗ್ತಾವೆ. ಯೂಟ್ಯೂಬ್ ನೋಡ್ರಿ ಬೇಕಾರೆ. ಫಸ್ಟ್ ನೈಟ್ನಾಗ ಈ 4 ವಯಾಗ್ರ ತೊಗೊಂಡು ಹೆಂಡತಿ ಕೂಡ ಭೋಗಿಸಿದಾಗ ಆಕೆ ಸತ್ತು ಹೋಗ್ಯಾಳ ಆಕೆ. ಇದೇ ಇದು ಯೂಟ್ಯೂಬ್ನಾಗ ಬಂದೈತಿ ಇದು. ತನ್ನ ಪೌರುಷವನ್ನು ಮೆರಿಲಿಕ್ಕೆ ವಯಾಗ್ರ ಇದೊಂದು ದೊಡ್ಡ ತೆಗೆದುಬಿಟ್ಟ ಎಂದೋ ಹೆಂಗೋ ಬಂತದು ವಯಾಗ್ರ ಸುಡ್ಡುಗಾಡ. ಅದು ತೊಗೊಂಡಾಗ ಏನಾಗುತ್ತೆ ಯಾರಿಗೆ ಖಬರಿಲ್ಲ. ಹೆಚ್ಚು ಕಾಲ ಭೋಗಿಸ್ಬೇಕು, ಹೆಚ್ಚು ಕಾಲ ತೃಪ್ತಿಪಡಿಸ್ಬೇಕು ಹೆಂಡತಿಯನ್ನು ಅಥವಾ ಪ್ರಿಯತಮೆಯನ್ನು. ಹೌದಾ? ಇದೇ ಎಂಥ ಎಂಥ ಮೌಢ್ಯ, ಎಂಥ ಅಜ್ಞಾನ. ಮತ್ತು ತಿನ್ನೋದು, ಸೆಕ್ಸ್ ನಂತರ ತಿನ್ನೋದು, ಬರೀ ಬರೀ ತಿನ್ನೋದು. ಬೇಲ್ಪುರಿ, ಪಾನಿಪುರಿ, ಸೇವಪುರಿ, ಬಾಬಾ ಬಾಬಾ ಬಾಬಾ, ದೋಸೆ, ಮಿರ್ಚಿ, ಬಜಿ, ಸಂಗೀತ, ಹೌದಾ, ಗಿರ್ಮಿಟ್ಟು, ಏನು ಬರೀ ತಿನ್ನೋದು. ತಿನ್ನೋದ್ರ ಮಂದಿ ನೋಡ್ರಿ ಬೇಕಾದ್ರೆ ಪಾಳಿ ಹಚ್ಚಿ ತಿಂತಾರೆ ಮಂದಿ. ಎಲ್ಲ ಹಾನಿ ಇಲ್ಲದ ಬಿಸ್ನೆಸ್ಸಪ್ಪ ಅಂದ್ರೆ ರೆಸ್ಟೋರೆಂಟ್, ಹೌದಾ? ಹಾನಿ ಇಲ್ಲದ ಬಿಸ್ನೆಸ್ಸಪ್ಪ ಅಂತಂದ್ರೆ ಮೈ ಮಾರಿಕೊಳ್ಳಬೇಕು. ಇವತ್ತು ಗರ್ತಿಯರು ಸಹಿತ ಮೈ ಮಾರಿಕೊಳ್ತಕ್ಕಂಥ ಕಾಲ ಬಂದತ್ತ, ಯಾರ ಮುಂದೆ ಹೇಳಬೇಕು? ಅದಕ್ಕೆ ಮತ್ತು ವಿಚಿತ್ರ ಇನ್ನೂ ಅತ್ಯಂತ ದುರಂತ ಅಂದ್ರೆ ಗಂಡ ತಮ್ಮ ಹೆಂಡಂದಿರನ್ನ ಅವರ ಮೈ ಮಾರಿಕೊಳ್ಳುವಂತೆ ಹಚ್ಚಿದ್ದು ಗಂಡಂದಿರು. ಈ ಫೇಸ್ಬುಕ್ನಾಗ, ಯೂಟ್ಯೂಬ್ನಾಗ ಗಂಡಂದಿರೇ ತಮ್ಮ ಹೆಂಡಂದಿರ ಮೈಸಿರಿಯನ್ನು ಸಾರ್ವಜನಿಕರಿಗೆ ತೋರಿಸ್ತಾರೆ, ಪ್ರದರ್ಶನದ ವಸ್ತು ಮಾಡ್ಯಾರ. ಒಂದು ಕಾಲ ಎತ್ತು ಹೆಂಡತಿ ಮೇಲೆ ಕಣ್ಣು ಹಾಕಿದ್ರೆ ಕಣ್ಣು ಕಿತ್ತಿನ ಮಗನೇ ಅಂತಕ್ಕಂಥ ಅಂದ್ಕೊಳ್ತಕ್ಕಂಥ, ಅವಲತ್ಕೊಳ್ತಕ್ಕಂಥ ಕಾಲ ಇತ್ತು. ಇವತ್ತು ಯಾವುದು ಕಾಲ ರೀ? ಹೇಳಬಾರ್ದು, ನನ್ನ ಬಾಯಿ ಹೊಲಸಾಗ್ತದೆ. ಈ ಆಗೋದನ್ನು ನೋಡಿದ್ರಪ್ಪ ಅಂತಂದ್ರೆ ಬಾಯಿ ಹೊಲಸಾಗುತ್ತೆ. ಅದನ್ನೇ ಸರ್ವಜ್ಞ ಎಷ್ಟು ರೀ, ಎರಡೇ ಎರಡು ವಾಕ್ಯ, ಕಚ್ಚಿ ಕೈ ಬಾಯಿ ಮುಗೀತು. ತನ್ನಿಚ್ಛೆಯಲ್ಲಿ ಇರುತ್ತಿರಲು ಯಾರಿಗದರ ಈಗ ಇಚ್ಛೆ? ತನ್ನಿಚ್ಛೆ ಕಂಟ್ರೋಲೇ ಇಲ್ಲ. ಅದೇ ಬಂದಿದ್ದು. ಕಲಿಕಾಲದ ಆರ್ಭಟ ಇದು. ಕಲಿಯುಗದ ಆರ್ಭಟ ಏನಪ್ಪ ಅಂದ್ರೆ ಸೆಕ್ಸ್, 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 ಲೈಂಗಿಕತೆ, ಲೈಂಗಿಕತೆ, ಲೈಂಗಿಕತೆ ವಿಜೃಂಭಣೆ. ತಿನ್ನೋದು, ತಿನ್ನೋದು, ತಿನ್ನೋದು ಮತ್ತು ಗಳಿಸೋದು. ಇದೇ ಕೈಗಳಿಂದ, ಹಾಳು ಕೈಗಳಿಂದ ಭ್ರಷ್ಟಾಚಾರ ಮಾಡಿ ಏನು ಅಪವಿತ್ರ ಹಣ, ದುಡಿಯದೆ ಪರಿಶ್ರಮ ರಹಿತ ಹಣ, ಮತ್ತೇನು ಎಂಜಾಯ್ ಮಾಡಲಿಕ್ಕೆ ಇದೇನು ಬೇಕು? ಸೂರ್ಯ, ರೊಕ್ಕದ ಸೂರ್ಯ, ಸೂರ್ಯ, ಸೂರ್ಯ ಬ್ಯಾಡಂದ್ರೂ ಲಕ್ಷ್ಮಿ ಬರ್ತಾಳೆ ನಮ್ಮ ಮನೆಗೆ ಅಂತಕ್ಕಂಥ ಹೇಳ್ತಕ್ಕಂಥ ಎಷ್ಟು ಮಂದಿ ಇವತ್ತು ನನ್ನ ಮುಂದದಾರ. ನಾ ಬ್ಯಾಡಂದ್ರೂ ಬರ್ತಾಳ್ರಿ ಗುರುಜಿ ಲಕ್ಷ್ಮಿ ನಮ್ಮ ಮನೆಗೆ ಅಂತ ಕೊಟ್ಟು ಸೊಕ್ಕಿವ್ರ ಮೈಯ ಅಂದು. ಮೊದಲ 10 ರೂಪಾಯಿ 20 ರೂಪಾಯಿಗೆ ದುಡಿಮೆಗೆ ಎಷ್ಟು ಒದ್ದಾಡಬೇಕಾಗಿತ್ತು, ಇವತ್ತಿಲ್ಲ.
ಭಿಕ್ಷುಕರ ಮನೆಗೂ ಲಕ್ಷ ರೂಪಾಯಿ ಅದ. ಭಿಕ್ಷುಕರ ಮನೆಗೂ ಲಕ್ಷ ರೂಪಾಯಿ ಸಿಗುತ್ತೆ ನಿಮಗೆ ಇವತ್ತು, ಕೋಟಿಗಟ್ಟಲೆ ಸಿಗ್ಬೋದು. ಹೌದಾ? ರೊಕ್ಕ ಹೆಚ್ಚಾಗನ ಮತ್ತೆ ಮತ್ತೆ ಹೇಳ್ತೇನಲ್ಲ, ಅದೇ ಅದೇ ಕಳ್ಳಾಟ. ಮದಿರೆ ಮಾಂಸ ಮಾನಿನಿ, ಮದಿರೆ ಮಾಂಸ ಮಾನಿನಿ, ಎಂಜಾಯ್ಮೆಂಟ್. ಬದುಕಂದ್ರೆ ಇಷ್ಟೇ, ಇದರ ಆಚೆ ಬದುಕಿಲ್ಲ ಅಂತಕ್ಕಂಥ ಒಂದು ವಿಚಾರಕ್ಕೆ ನಾವು ಬಂದಿದ್ದೇವೆ. ಆದ ಕಾರಣ ಸರ್ವಜ್ಞನ ವಚನ ನನಗೆ ಪದೇ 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 ಕಚ್ಚೆ ಕೈ ಬಾಯಿಗಳು ತನ್ನಿಚ್ಚೆಯಲ್ಲಿ ಇರುತ್ತಿರಲು ಯೋಗಿಗೆ ಯೋಗಿನವನಪ್ಪ. ಯೋಗಿ ಅಂದ್ರೆ ಮತ್ತೆ ದೊಡ್ಡ ಶೀರ್ಷಾಸನ ಹಾಕಿದವ, ಉಸಿರು ಬಿಗಿಡ್ದವನ ಯೋಗಿ ಅಂತ ತಿಳ್ಕೊಂಡಿವಿ. ಹಾಂ, ಉಸಿರು ಬಿಗಿ ಹಿಡ್ದವ ಯೋಗಿ ಅಂತ ತಿಳ್ಕೊಂಡಿವಿ. ಇಲ್ಲ ರೀ, ಕಚ್ಚೆ ಬಿಗಿ ಹಿಡ್ದವ ಯೋಗಿ ರೀ, ಬಾಯಿ ಬಿಗಿ ಹಿಡ್ಕೊಂಡವ ಯೋಗಿ ರೀ. ಇದು ಯಾಕೆ ನಮಗೆ ಗೊತ್ತಾಗಲಿಲ್ಲ? ಯಾರು ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತೈತಿ. ನಮಗೆ ಜಾನ ಕುರುಡು, ಜಾನ ಏನಪ್ಪ ಅಂದ್ರೆ ಮೂಗರು ನಾವು ಎಲ್ಲರೂ, ಎಲ್ಲರಿಗೂ ಗೊತ್ತೈತಿ. ಇದು ಯಾರಿಗೆ ಗೊತ್ತಿಲ್ಲ? ಸರ್ವಜ್ಞ ಹೇಳಿದ್ದು ಯಾರಿಗೆ ಗೊತ್ತಿಲ್ಲ ಹೇಳಿ? ಎಲ್ಲರಿಗೂ ಗೊತ್ತೈತಿ. ಎಲ್ಲರಿಗೂ ಗೊತ್ತಿದ್ದು ಗೊತ್ತಿದ್ದು ಮಾಡ್ತಕ್ಕಂಥ ಸ್ವಯಂಕೃತ ಅಪರಾಧಗಳು. ಇದರಿಂದ ಇಡೀ ಜಗತ್ತೇ ನರಳ್ತಾ ಇದೆ, ನರಳ್ತಾ ಇದೆ, ನರಳ್ತಾ ಇದೆ. ಓ ದೇವರೇ. ಅದಕ್ಕೆ ನೀವು ಇದನ್ನು ಕೇಳಿ ನಿಮ್ಗೆ ಹಂಗಿರೋದು ನಾ ಹೇಳೋದೇ ಇಲ್ಲ, ಯಾಕಂದರೆ ಆಗೋದಿಲ್ಲ ಅದು ನಿಮ್ಮ ಕಡೆಯಿಂದ. ನಾನು ಸುಮ್ಮನೆ ವನ ಉಪದೇಶ ನಿಮಗೆ ನೀಡೋಕೆ ಹೋಗೋದಿಲ್ಲ. ಯಾಕಂದ್ರೆ ನಾನು ಒಂದೊಂದು ಕಾಲಕ್ಕೆ ಸೋತು ಬಿಟ್ಟು ನಾ ಮದುವೆ ಆಗಿದ್ದು ನಾನು. ಹೌದಾ? 30 ವರ್ಷ ಅಖಂಡ ಬ್ರಹ್ಮಚಾರಿ ಮಾಡಿದ್ದೆ. ಬ್ರಹ್ಮಚಾರಿ, ಅಖಂಡ ಬ್ರಹ್ಮಚಾರಿತನ, ಯಾವುದೇ ಲೋಪದೋಷ ಇಲ್ಲದ ಬ್ರಹ್ಮಚರ್ಯತ್ವ. ಕೊನೆಗೆ ಅನಿವಾರ್ಯವಾಗಿ ಮದುವೆ ಆಗಲೇಬೇಕಾಯ್ತು. ಆದರೆ ಅದು ಭಾಳ ಚಲೋ ಅನ್ನಿಸ್ತದೆ. ಹೌದಾ? ಒಂದು ಸಾತ್ವಿಕ ರೂಪದೊಳಗೆ, ಒಂದು ಸಾಮಾಜಿಕ ಯೋಗ್ಯದ ಒಂದು ಇದರೊಳಗೆ ನಾವು ಮದುವೆಯಾಗಿ ಇದು ಲೈಂಗಿಕತೆಯನ್ನು ಭೋಗಿಸೋದು ಎಷ್ಟು ಚಲೋ ಅನ್ನಿಸ್ತದೆ. ಹಾಂ, ಆದರೆ ಅದರೊಳಗೂ ಕೂಡ ಮನುಷ್ಯ ಫೇಲ್ ಆಗ್ತಾ ಇದ್ದಾನೆ. ಮದುವೆಯಾಗಿಯೂ ಕೂಡ ಕೆಲವೇ ಕೆಲವು ದಿವಸ ಆದಮೇಲೆ ಹೆಂಡತಿ ಬ್ಯಾಡ ಅನ್ನಿಸ್ತದೆ, ಮತ್ತೊಂದು ಹೊಸದು ಬೇಕು ಅನ್ನಿಸ್ತದೆ. ಅದೇ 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 ಸ್ತನಗಳು, ಅದೇ ಎದೆ, ಅದೇ ಮುಖ, ಅದೇ ಇದು. ಆದರೆ ಅವ್ನಿಗೆ ಹೊಸ ಹೊಸದು ಬೇಕು. ಏನು ಒಂದು ಒಂದು ವಿಚಿತ್ರ ವಿಚಿತ್ರ ದೌರ್ಬಲ್ಯಗಳು. ಎಲ್ಲ ಅದೇ ಹೆಂಡತಿಯಲ್ಲಿ ಇರೋದೇ ಅವರಲ್ಲಿ ಇರ್ತದೆ ಕರೆ. ಎಷ್ಟು ಸೆಳೆತ, ಎಷ್ಟು ಸೆಳೆತ, ಎಷ್ಟು ಅಜಾಗರೂಕತೆ. ಒಂದು ಸ್ವಲ್ಪ ಸಣ್ಣ ತಪ್ಪು ಜೀವಾವಧಿ ಶಿಕ್ಷೆ ಒಳಪಡಿಸ್ತದೆ. ಅತ್ಯಾಚಾರ ಮಾಡೋಕ್ಕೆ ಹೋಗಿ ಜೀವಾವಧಿ ಶಿಕ್ಷೆ. ಯಾರು ಕೂಡ ಏನೋ ರತಿ ಕ್ರೀಡೆ ಏನು ಕಳ್ಳತನದಿಂದ ರತಿ ಕ್ರೀಡೆ ಆಗೋ ಸಿಕ್ಕು ಕೊಲೆ ಆಗಿದ್ದು, ಇಷ್ಟೆಲ್ಲ ಗೊತ್ತಿದ್ದು ಕೂಡ ಅತ್ಯಾಚಾರ ಮಾಡೋಕ್ಕೆ ಹೋಗಿ ಕೊಲೆ, ಆ ನಂತರ ಯಾರ್ದೋ ಒಂದು ಕಳ್ಳ ಇದಕ್ಕೆ ಕಳ್ಳತನದಿಂದ ಮತ್ತೊಬ್ಬರ ಸ್ತ್ರೀಯೊಂದಿಗೆ ಕೂಡ ಹೋದಾಗ ಕೊಲೆ, ಇವನ್ನೆಲ್ಲ ಕಣ್ಣಾರೆ ಕಾಣ್ತಾರೆ, ಕೇಳ್ತಾರೆ. ಆದಾಗ್ಯೂ ಮನುಷ್ಯನ ದೌರ್ಬಲ್ಯ ಎಷ್ಟರ ಇರಬೇಕಂತ, ಎಷ್ಟರ ಇರಬೇಕು. ಮನುಷ್ಯ ತಪ್ಪು ಮಾಡೋ ಮುನ್ನ ಎಚ್ಚರಿಕೆ ಇರೋದೇ ಇಲ್ಲ ಅವನಿಗೆ. ತಪ್ಪು ಮಾಡಿದ ಮೇಲೆ ಪಶ್ಚಾತ್ತಾಪ.
ಆ ಕಾರಣ ಪದೇ ಪದೇ ನೀವು ಕೂಡ ಈ ಮಾತನ್ನು ನೆನಪಿಟ್ಕೊಳ್ಳಿ, ಆದರೆ ನೆನಪಿಟ್ಕೊಳ್ಳಿ ಅಷ್ಟೇ. ಅದಕ್ಕಿಂತ ಮುಂದೆ ನಾನು ಏನು ಹೇಳಲಿಕ್ಕೆ ಹೋಗುವುದಿಲ್ಲ. ಕಚ್ಚೆ ಕೈ ಬಾಯಿಗಳು ಇಚ್ಛೆ ಇಡ್ತಿರಲು ಒಂದು ವಾಕ್ಯದ ಕರೆ ಇದರ ಪರಿಪಾಲನೆ ಮಾಡೋದು ಇವತ್ತು ಯಾರಿಂದಲೂ ಸಾಧ್ಯ ಇಲ್ಲ. ಯಾರು ನಾನಾ ನಾನಾ ಯೋಗಿಗಳು ಸಹಿತ ಬಾಯಿ ಹರಕಾಗೈತಿ, ಕಚ್ಚೆ ಹರಕಾಗೈತಿ. ಏನು ಮಾಡೋದು? ಇದಕ್ಕೆ ಕಲಿಕಾಲ ಅನ್ನೋದು. ಯಾಕಂದರೆ ಈ ವಾತಾವರಣವೇ ಕಲ್ಮಶ ಆಗ್ಯದ. ಯಥಾ ರಾಜ ತಥಾ ಪ್ರಜಾ ಅನ್ನೋದು ಯಾತಕ್ಕಪ್ಪ ಅಂದ್ರೆ ಪ್ರಜೆಗಳು ನಾವೆಲ್ಲ ಹೊಲಸಾಗೀವಿ, ಮತ್ತು ನಮ್ಮನ್ನು ಆಳುವವರು ಹೊಲಸಿರಲಿಕ್ಕೆ ಇರಬಾರ್ದು ಹೆಂಗೆ ಸಾಧ್ಯದ? ನಮ್ಮ ಮನಸ್ಸು ಹೊಲಸಾಗ್ಯಾವ, ನಮ್ಮ ಕೃತಿಗಳು ಹೊಲಸಾಗ್ಯಾವ, ಮತ್ತು ನಮ್ಮನ್ನು ಆರಿಸಿ ಕಳಿಸಿದ ಅವರು ಚಂದ ಇರಬೇಕಾದ್ರೆ ಹೆಂಗೆ ಸಾಧ್ಯದ ಅದು? ಹೆಂಗೆ ಸಾಧ್ಯದ? ಅದಕ್ಕೆ ಕಳ್ಳತನ ಮಾಡ್ತಕ್ಕಂಥ ಮಾಲೀಕನಿಗೆ ಚಲೋ ಅತಿ ಸಾಚ ಇರ್ತಕ್ಕಂಥ ಗುಮಾಸ್ತ ಬೇಕಂತ. ಸದಾ ಸುಳ್ಳು ಕಳ್ಳತನ ಮಾಡ್ತಕ್ಕಂಥ ಮಾಲಕ ಸದಾ ಸತ್ಯವನ್ನು ಹೇಳ್ತಕ್ಕಂಥ ಗುಮಾಸ್ತನ ಬಯಸ್ತೇನೆ ಆಗುತ್ತೆ ನಾವು. ಅದಕ್ಕೆ ನಾವೇ ಹಂಗದೀವಿ. ಇದಕ್ಕೆ ನಾವು ಹಂಗಿರ್ಲಿಕ್ಕೆ ಕಾರಣ ಏನಪ್ಪ ಅಂದ್ರೆ ಯಾವುದಕ್ಕೂ ದೂರ ಬೇಕು, ಯಾವುದಕ್ಕೂ ದೂರ ಬೇಕು. ನಿಂತ ನೆಲ ಕುಸಿದೊಡೆ, ಹೌದಾ, ದರೆಯತ್ತಿ ಉರಿದೊಡೆ, ನಾರಿ ತನ್ನ ಸ್ತ್ರೀಯ ನಾರಿ ತನ್ನ ತನ್ನ ಮನೆಯಲ್ಲೇ ತಾನೇ ಕಳವೊಡೆ, ಯಾರಿಂಗೆ ತಾಯಿಯ ಮಲೆ ಹಾಲು ವಿಷವಾದೊಡೆ, ಯಾರಿಂಗೆ ದೂರವೇ. ಹಾಗಾಗಿ ಇವತ್ತು ತಂದೆ ತಾಯರು ಹಂಗೆ, ಮಕ್ಕಳು ಹಂಗೆ, ಅಜ್ಜ ಅಜ್ಜಿನೂ ಹಂಗೆ, ಎಲ್ಲರೂ ಹಂಗೆ ಅಂದಾಗ ಯಾರಿಗೆ ಯಾರು ಬುದ್ಧಿ ಹೇಳಬೇಕು, ಯಾರಿಗೆ ಯಾರು ಮಾರ್ಗದರ್ಶನ ಮಾಡಬೇಕು, ಯಾರಿಗೆ ಯಾರು ತಿದ್ದಬೇಕು? ತಿದ್ದುವವರೇ ಇಲ್ಲ. ತಿದ್ದಿ ಹೇಳಬೇಕಾದವರೇ ಅಡ್ಡದಾರಿ ಹಿಡಿದಾಗ ತಿದ್ದಬೇಕು ಯಾರು? ಇಡೀ ಜಗತ್ತೇ, ಇಡೀ ಸಮಾಜವೇ ಭಂಡತನ ಒಳಗಾಗ್ಯದ, ಭಂಡ ವಿಚಾರಕ್ಕೆ ಒಳಗಾಗ್ಯದ, ಎಲ್ಲ ಎಲ್ಲ ಸತ್ಯ. ಹೀಗಾಗಿ ಇನ್ನು ಏನೇ ಹೇಳಾರೆ ನಿಮ್ಗೆ ಗೊತ್ತಿದೆ. ನಾನು ಏನು ಹೇಳಕತ್ತೀನೋ ಅದು ಎಲ್ಲವೂ ನಿಮ್ಗೆ ಗೊತ್ತಿದೆ. ಬಟ್ ನನಗೂ ಏನು ಮಾಡಲಿಕ್ಕೆ ಆಗ್ತಾಯಿಲ್ಲ, ನೀವು ಏನು ಮಾಡಲಿಕ್ಕೆ ಆಗೋದಿಲ್ಲ ಅಷ್ಟೇ. ಸುಮ್ಮನೆ ಒಂದಿಷ್ಟು ವ್ಯರ್ಥ ಹಂಚಿಕೊಳ್ಳಬೇಕು ಅನಿಸುತ್ತಿದೆಲ್ಲ. ಆದ್ರೆ ಅದು ಏನೇ ಇರಲಿ, ಅದು ಈ ಸರ್ವಜ್ಞನ ವಚನಗಳು ಮಾತ್ರ ಇಲ್ಲಿ ಸ್ಪಷ್ಟ ಕುಂತುಬಿಟ್ಟಿವೆ. ಅನೇಕ ವಚನಗಳ ನಡುವೆ ಈ ಕಚ್ಚೆ ಕೈ ಬಾಯಿಗಳು ಇಚ್ಛೆಯಲ್ಲಿರುತ್ತಿರಲು, ಯಾಕಂದರೆ ನಾನೊಬ್ಬ ಯೋಗ ಸಾಧಕನಾಗಿರೋದ್ರಿಂದ ಇದು ಯೋಗತನ, ಇದು ಯೋಗತ್ವ, ಇದು ಯೋಗದ ಸಾಧನಾ ಮಾರ್ಗ. ಬಟ್ ನಾವು ಅದನ್ನು ಮಾಡ್ತೀವಾ ಅಂತಕ್ಕಂಥ ಪ್ರಶ್ನೆಯನ್ನು ನಾನೇ ಪದೇ ಪದೇ ಹಾಕೋತೀನಿ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ಅಷ್ಟೇ. ನಾನು ನಿಮ್ಮನ್ನು ಬದಲಾಯಿಸೋಕ್ಕೆ ಬಂದಿಲ್ಲ, ಕಾಲವೇ ನಮ್ಮೆಲ್ಲರನ್ನು ಬದಲಾಯಿಸುತ್ತಷ್ಟೇ. ಶ್ರೀ ಗುರುದೇವ್.